ನನಗೆ ಹೇಳಕ್ಕೆ ಕೆಲಸ ನೀನೇ ನನಗೆ ಕೇಳಕ್ಕೆ ಕೆಲಸ ಮಾಡೋಗು ಅಂತ ಹೇಳಕ್ಕೆ.
ಏನು ಏನ? ನೀನ್ ನಾನು ಮತ್ತೆ ಪದ ಬಳಸಿದ್ರೆ ಮತ್ತೆ ಬೇರೆ ಇರ್ತೈತೆ.
ಮತ್ತೆ ನೀನು ಅಷ್ಟೇ, ಮತ್ತೆ ನೀನು ಅಷ್ಟೇ ರೆಸ್ಪಾನ್ಸಿಬಲ್.
ನೀವೇನ್ ನಂಗೆ ಮಾತಾಡೋದು?
ಅವರು ಇನ್ಚಾರ್ಜ್ ಆಗಿ ಕೇಳಿದ್ದಾರೆ, ಏನ್ ಮಾತಾಡ್ತಾರೆ?
ಯಾರು? ಯಾವನು ಅಂತ ಹೆಂಗಂದೆ ನೀನು? ಯಾವನು ಅಂತ ಹೆಂಗಂದೆ ನೀನು?
ಯಾವನ ಇದ್ದೀನಿ ಮತ್ತೆ ನೀನ್ ಯಾರು?
ಯಾವನು? ಇಲ್ಲಿ ರೆಕಾರ್ಡ್ ಐತೆ. ಯಾ, ನಾನು ಪಬ್ಲಿಕ್ಕು, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿದೆ.
ನೀನ್ ಯಾರು ಕೆಲಸ ಮಾಡು ಅಂತ ಹೇಳೋದಕ್ಕೆ? ಪಬ್ಲಿಕ್ ನಿನ್ ರೈಟ್ಸ್ ಇಲ್ಲ ಕೇಳೋದಕ್ಕೆ.
ನಾನು ಯಾರ ಏನ?
ಆ, ನೀನ್ ಯಾರು ನನಗೆ ಕೆಲಸ ಮಾಡು ಅಂತ ಹೇಳಕ್ಕೆ?
ನಾನು ಮತ್ ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ನನ್ ಕೆಲಸ ಏನು ಅಂತ ನನಗೆ ಗೊತ್ತು.
ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಗೆ ಇನ್ಚಾರ್ಜ್ ಆಯ್ತಪ್ಪ, ಏನೇ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಬರೋದು.
ಕಂಪ್ಲೇಂಟ್ ಕೊಡ್ರಿ ಹೋಗಿ ಸ್ಟೇಷನ್ ಅಲ್ಲಿ, ಟೌನ್ ಅಲ್ಲಿ, ಟೌನ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಹೋಗಿ. ಟೌನ್ ಸ್ಟೇಷನ್ ಅಲ್ಲಿ ಕೊಡೋಗಿ ಹೋಗಿ, ಕೊಡೋಗಿ ಹೋಗಿ. ಟೌನ್ ಸ್ಟೇಷನ್ ಅಲ್ಲಿ ಮಾತಾಡ್ಕೊಂತೀನಿ ಹೋಗಿ.
ಹೊಟ್ಟೆ ಅಂದ್ರೆ
ಹೋಗ್ ಹೋಗ್ ಕೊಡೋಗಿ ಹೋಗಿ. ಈಗಲೇ ಬನ್ನಿ, ಹೋಗಿ ಕೊಡೋಗಿ. ನಾನು ಬರ್ತೀನಿ, ಆಧಾರ್ ಕಾರ್ಡ್ ತಗೋ ಬರ್ತೀನಿ, ಹೋಗಿ ಕೊಡೋಗಿ.
ನಡಿ ಹೋಗೋಣ. ಟೈಮ್ ಬಂದಾಗ ಬರುತ್ತೆ.
ಹಾ,
ಏನೋ ಇದಾದ್ರ ಏನೋ ಬಂದ್ಬಿಟ್ಟಲ್ಲಿ ಏ ಕೇಳ್ಬಾರ್ದು ದೊಡ್ಡ ತಪ್ಪಲ್ಲಿ.
ಏನ? ಯಾರು? ನಾವು ಇಲ್ಲಿ ಜನ ನಿಂತಿರೋ ಕೇಳಬಾರ್ದು, ನಮ್ ತಪ್ಪ? ನೀವು ಯಾಕೆ ವಿಡಿಯೋ ಮಾಡಬೇಡ್ರಿ ಅಂದ್ರೆ ಹೇಳ್ರಿ. ನೀವು ಯಾರು ನಮ್ಗೆ ಹೇಳಕ್ಕೆ? ಬರ್ರಿ, ಜನಗಳ ಸಮಸ್ಯೆ ಗೊತ್ತಾಗಲ್ಲ. ನಾನು ವಿಡಿಯೋ ಮಾಡೋ ಸಮಸ್ಯೆ ನಿಮಗೆ ಕಾಣ್ತೈತಲ್ವಾ?
ನಿಲ್ಕೊ ಬನ್ರಿ ಇಲ್ಲಿ.
ನಾನು ಸಮಸ್ಯೆ ಮಾಡೋದು ಕಾಣ್ತೈತಲ್ವಾ?
ಸರ್, ಬಿಡಿ, ಬಿಟ್ಟಾಕಿ ಸರ್, ಅದನ್ನೇನ್ ವಿಡಿಯೋ ಮಾಡ್ತಿದ್ದೀರಾ?
ಹೌದು, ಯಾಕೆ ಮಾಡಬಾರ್ದಾ? ಅವ್ರು ಕಾಣೋದಿಲ್ವಾ ನಿಮ್ಗೆ? ಇವ್ರು ಯಾರು ಕಾಣಲ್ವಾ?
ಎಲ್ಲಾರ್ನು ಕಳ್ಸಕ್ಕೆ ನಾವು ಬಸ್ಗಳ
ಅರೆ, ಅರೇಂಜ್ ಮಾಡಿ.
ನಿಂತ್ಕೊ, ನಿಂತ್ಕೊ, ನೀನ್ ಅಲ್ಲೇ ನಿಂತ್ಕೊ.
8 ಸೀಟ್ ಖಾಲಿ ಇದೆ ಹೋಗಿ.
ಯಾಕೆ ಮಾಡಬಾರ್ದು ಅಂತ ಕೇಳಿದ್ಕೆ ಏನೀಗ ಮಾಡಬಾರ್ದಾ?
ಮಾಡ್ಬಾರ್ದು ಅಂತ ಅವ್ರು ಹೇಳಿಲ್ಲ, ಏನು ಮಾಡ್ತಾ ಇದ್ರ ಅಂತ ಕೇಳಿದ್ರಿ.
ಅವ್ರು ಮಾಡಬೇಡಿ ಅಂತ ಹೇಳಿದ್ದಾರೆ, ರೆಕಾರ್ಡ್ ಇದೆ.
ಏನಂತ?
ಅವ್ರು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹೌದು, ಅವರು ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಕೇಳ್ತಾರೆ.
ಯಾಕೆ ಮಾಡಬಾರ್ದಾ?
ಅದ್ರಲ್ಲಿ ಏನ್ ತಪ್ಪು?
ನೀವು ಏನ್ ಮಾಡಿರೋ ಸುಮ್ಮನೆ ಇರ್ಬೇಕಾ? ನೀವು ಇಲ್ಲಿಬ್ರು ನಿಂತ್ಕೊಳ್ರಿ, ಅಲ್ಲೊಂದಿಬ್ರು ನಿಂತ್ಕೊಳ್ತಾರೆ, ಜನಗಳು ಹಿಂಗೆ ನಿಂತ್ಕೊಂಡಿರ್ಲಿ.
ಮಾಡಿ ಯಾರು ಏನ್ ನಿಂತ್ಕೊಂಡಿರ್ತಾರೆ?
ಕರ್ಸಿ ಮತ್ತೆ ಅಷ್ಟು ಜವಾಬ್ದಾರಿ ಇದ್ರೆ ಕರ್ಸಿ, ಆ ಜವಾಬ್ದಾರಿ ಇದ್ರೆ ಕರ್ಸಿ.
ಏನ್ ನೋಡ್ತಾ ಇದ್ದೀರಾ ನೀವು? ಏನ್ ಹೇಳ್ತಾ ಇದ್ದೀರಾ? ಜವಾಬ್ದಾರಿ ಇರೋದಕ್ಕೆ ಬಸ್ ಇರೋದು.
ಮೇಡಮ್ ಅವರೇ, ಮೇಡಮ್ ಅವರೇ ಕೇಳ್ರಿ, ಕರ್ಸಿ ಕರ್ಸಿ.
ಬಸ್ ಇಲ್ವಾ? ಏ ಬಸ್ ಬಿಡ್ರಿ, ಕರ್ಸೋದು ಬಿಡೋದು ನಮಗೆ ಬಿಟ್ಟಿದ್ದು.
ಮೇಡಮ್ ಅವರೇ, ನೀವು ನಿಮ್ಮ ಇದ್ ಮೇಲೆ ಯಾರು?
ಬಸ್ ಇಲ್ವಾ ಇಲ್ಲಿ? ಬಸ್ ಇಲ್ವಾ ಇಲ್ಲಿ? ನೀವು ಮಾತಾಡಿ, ಬಸ್ ಇಲ್ವಾ ಇಲ್ಲಿ?
ಬಸ್ ಇಲ್ಲ, ಬಸ್ ಇಲ್ಲ, ಇಲ್ಲ ಬಸ್ಸು.
ಕಣ್ಣಿಗೆ ನಿಂತ್ಕೊಂಡಿದ್ರೆ ಏನಿದು?
ಆ ಬಸ್ ಹಚ್ಚಿ ಮತ್ತೆ, ಹಚ್ಚಿ ಮತ್ತೆ ಅವ್ರು ಜನಗಳನ್ನ ಯಾಕೆ ನಿಲ್ಸಿದ್ದೀರಾ?
ಏನಿದು? ಅವು ಬಸ್ ಅಲ್ವಾ ಅಲ್ಲಿ? ಅದಕ್ಕೆ ಕಣ್ರಿ ಜನ ಹತ್ಸೋದಕ್ಕೆ
ಯಾಕೆ ನಿಲ್ಸಿದ್ದೀರಾ ನೀವು? ಯಾಕೆ ನಿಲ್ಸಿದ್ದೀರಾ ಹೇಳಿ? ಜನಗಳು ಯಾಕೆ ನಿಲ್ಸಿದ್ದೀರಾ?
ಮಾನವೀಯತೆ ದೃಷ್ಟಿಯಿಂದ ಯಾರ್ ಮಾನವೀಯತೆ
ಯಾರು ಮಾನವೈತೆ? ಯಾರು ನಮ್ಗ? ನಿಮ್ಗೈತೆ, ನಮ್ಗಿಲ್ವಾ? ಇವ್ರನ್ನೆಲ್ಲ ನಿಲ್ಸಿದ್ರ ನಿಮಗ್ ಮಾತ್ರ ಐತೆ ಮಾನವೈತೆ.
ಏನು
ನಾವು ಇಲ್ಲಿ ಕೇಳ್ತಿದೀವಲ್ಲ, ನಮಗೆ ಮಾನವೈತೆ ಇಲ್ವಾ?
ಹೇಳಿ ಕೆಲ್ಸದಿಂದಲೇ ನಿಲ್ಸಿಲ್ಲ.
ಆ ನಮ್ಗೆ ಮತ್ ಕಳ್ಸಿ ಕಳ್ಸಿ ಕಳ್ಸಿ.
ವಯಸ್ಸಾದವರು ಮಕ್ಕಳುಗಳು ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಕಳಿಸ್ತಿಲ್ವೇನ್ರಿ? ನಿಂತ್ಕೊಂಡು ನಾವು ನಾಟಕ ನೋಡ್ತಾ ಇದೀವ ಅಲ್ಲಿ.
ಅವೆಲ್ಲ ಆಕ್ಷನ್ ಬೇಡ, ಅವೆಲ್ಲ ಆಕ್ಷನ್ ಬೇಡ, ಅವೆಲ್ಲ ಆಕ್ಷನ್ ಬೇಡ.
ಮತ್ತೆ ನೀವ್ ಮಾಡೋದು, ನೀವೇನ್ ಮಾತಾಡೋದು? ನೀವ್ ಮಾತಾಡೋದು ಏನ್ ಮತ್ತೆ?
ಯಾರು ಯಾರು?
ನೀವ್ ಮಾತಾಡೋದು ಏನ್ ಮತ್ತೆ?
ನಾನು ಪಬ್ಲಿಕ್ ನಾನು ಮಾತಾಡ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ, ನೀವು ನನ್ನೇ ಕೇಳಬೇಕಾಗಿಲ್ಲ.
ಏ ಪಬ್ಲಿಕ್ ಆಗಿ ಮಾತಾಡ್ರಿ. ನೀವೇನ್ ಹೇಳೋದ್ ಮತ್ತೆ? ನೀವೇನ್ ಹೇಳೋದ್ ನಮಗೆ ಕೆಲಸ ಮಾಡ್ರಿ ಅಂತ? ನಮಗೆ ಗೊತ್ತಿಲ್ಲ ಕೆಲಸ ಮಾಡೋದು.
ನಾನು ನಿನ್ಗಲ್ಲ, ನೀವ್ ಯಾಕೆ ನನ್ನ ಮಾತಾಡ್ಸಿದ್ರಿ? ನೀವ್ ಯಾಕೆ ನನ್ನ ಮಾತಾಡ್ಸಿದ್ರಿ?
ನೀವೇನ್ ಮಾಡ್ತಾ ಇದ್ರಿ ಅಂತ ಕೇಳಿದ್ದಷ್ಟೇ.
ನೀವು ನಾನು ಮಾಡ್ತಾರೆ, ನಾನು ಮಾಡೋದೆ ನನ್ನ ಕೆಲಸ ನಂದು.
ಅದ್ರಲ್ಲಿ ಏನ್ ತಪ್ಪೈತೆ? ನಿನ್ನೆ ಎಲ್ಲ ಇದೆ ನಿಮ್ ಮನೆ ಎಲ್ಲ ಹೆಂಗ್ ಬೇಕಲ್ಲಿ ಮಾತಾಡೋದಲ್ಲ ಇದು.
ಅವೆಲ್ಲ ಕೈಯೆಲ್ಲ ಆಕ್ಷನ್ ಬೇಡ, ನಿಮ್ಮ ಕೆಲಸ ನೀವು ಮಾಡಿ.
ನಿನ್ ಮನೆ ಎಲ್ಲ ಹೆಂಗ್ ಬೇಕಲ್ಲಿ ಓಡಾಡಕ್ಕಿಲ್ಲ. ಇಲ್ಲಿ ರೆಸ್ಪಾನ್ಸಿಬಲ್ ಇರುತ್ತೆ.
ಹೌದು, ಯಾರು?
ಏನೇ ಹೆಚ್ಚು ಕಮ್ಮಿ ಆದ್ರೂ ಇಲ್ಲಿ ಏನೇ ಮಾಡಿದ್ರು ಅಧಿಕಾರಿಗಳು ಇರ್ತಾರೆ.
ಹೌದಾ? ಕಸ ಹಾಕಿದ್ರಲ್ಲ ಬರೀ, ಅದು ರೆಸ್ಪಾನ್ಸಿಬಲ್ ಅಲ್ವಾ ನಿಮ್ಗೆ?
ಅವರು ಕೇಳ್ತಾರೆ.
ಕಸ ತೋರ್ಸನ, ಅದಕ್ಕೆ ರೆಸ್ಪಾನ್ಸಿಬಲ್ ಇಲ್ಲ.
ಅದು ಕೇಳಿದ್ರೆ ಆಯ್ತು ಅಂತ ಅವ್ರು ಕೇಳಿದಾರೆ. ಅದ್ರಲ್ಲಿ ನೀನ್ ವಾದ ಮಾಡೋದು?
ಜನ ನಿಂತಿರೋ ರೆಸ್ಪಾನ್ಸ್ ಇಲ್ಲ.
ಏ ರೆಸ್ಪಾನ್ಸ್ ಇರೋದಕ್ಕೆ ನಾವು ನಿಲ್ತಿರೋದಲ್ಲಿ.
ನಾನು
ನಿಲ್ಸಲ್ವ ಅಲ್ಲಿ ಬಸ್ಗಳಲ್ಲಿ? ಕಳಿಸ್ತಾ ಇಲ್ವ ಅಲ್ಲಿ?
ನೋಡಮ್ಮ, ನಿನ್ ಕೆಲಸ ನೀನು ಮಾಡಿ ಹೋಗಿ. ನೀನ್ ನನಗೇನು ಹೇಳಕ್ ಹೋಗ್ಬೇಡ.
ನಾವು ನಮ್ ಕೆಲಸ ಮಾಡ್ತಾ ಇದೀವಿ.
ನೀನು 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 ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ.
ನೀನು ಅಷ್ಟೇ, ನೀನು ಅಷ್ಟೇ. ನೀನ್ ಯಾರು ಕೇಳಕ್ ರೂಲೆಲ್ಲ ಹೇಳಂಗಿಲ್ಲ ಅಷ್ಟೇ. ನೀನು ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ ಅಷ್ಟೇ.
ಹೋಗಿ ಕೆಲಸ ಮಾಡೋ ನೀನು, ನನ್ಗೆಲ್ಲ ಹೇಳೋದು ನೀನು.
ನನ್ ಕೆಲಸ ನನಗೆ ಗೊತ್ತೈತೆ.
ಹೋಗಲ್ಲ, ನೀನ್ ಕೆಲಸ ಮಾಡು ನೀನು.
ನಿನ್ನಿಂದ ನಾನು ಕಲಿಬೇಕಾಗಿಲ್ಲ, ನೀನ್ ನನಗೆ ಹೇಳ್ಬೇಕಾಗಿಲ್ಲ ಅಷ್ಟೇ.
ನೀನು ನನ್ಗೆ ಹೇಳ್ಬೇಡ, ನೀ ನನ್ಗೆ ಹೇಳ್ಬೇಡ, ನೀ ನನ್ಗೆ ಹೇಳ್ಬೇಡ.
ನೀನು ನನ್ಗೆ ಹೇಳ್ಬೇಕಾಗಿಲ್ಲ.
ಜನಗಳಿಗೆ ಕೆಲಸ ಮಾಡಿ ಹೋಗಿ ಫಸ್ಟು, ಮತ್ತೆ ಹೋಗು ನೀನು, ನಿನ್ ಕೆಲಸ ಮಾಡ್ಕ.
ನಾನು ಅಷ್ಟೇ, ನನಗೆ ಗೊತ್ತೈತೆ ನನಗೆ ಕೆಲಸ ಮಾಡೋದು. ನನ್ ಕೆಲಸ ನನಗೆ ಗೊತ್ತೈತೆ.
ನೀನ್ ಯಾರು ನನ್ ಕೇಳಕ್ಕೆ?
ನೀನ್ ನನಗೆ, ನೀನ್ ಯಾವ ಮತ್ತೆ ನನಗೆ ಹೇಳಕ್ಕೆ ಕೆಲಸ ಮಾಡೋಗಂತ ಹೇಳಕ್ಕೆ?
ನೀನ್ ಯಾರು? ಏನ ಏನ ನೀನ್?
ನೀನ್ ಯಾವ ನನಗೆ ಕೇಳಕ್ಕೆ ಕೆಲಸ ಮಾಡೋಗಂತ ಹೇಳಕ್ಕೆ?
ನಾನು ಮತ್ತೆ ಪದ ಬಳಸಿದ್ರೆ ಮತ್ತೆ ಬೇರೆ ಇರ್ತೈತೆ.
ಮತ್ತೆ ನೀನು ಅಷ್ಟೇ, ಮತ್ತೆ ನೀನು ಅಷ್ಟೇ ರೆಸ್ಪಾನ್ಸಿಬಲ್.
ನೀವೇನ್ ನಂಗೆ ಮಾತಾಡೋದು?
ಅವರು ಇನ್ಚಾರ್ಜ್ ಆಗಿ ಕೇಳಿದ್ದಾರೆ. ಏನ್ ಮಾತಾಡ್ತಾರೆ?
ಯಾರು? ಯಾವನು ಅಂತ ಹೆಂಗಂದೆ ನೀನು?
ಏನ್ ಯಾವನ ಇದೀನಿ?
ಯಾವನು ಅಂತ ಹೆಂಗಂದೆ ನೀನು? ಯಾವನು? ಇಲ್ಲಿ ರೆಕಾರ್ಡ್ ಐತೆ.
ಮತ್ತೆ ನೀನ್ ಯಾರು?
ಯಾ, ನಾನು ಪಬ್ಲಿಕ್ಕು, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿದೆ.
ನೀನ್ ಯಾರು ಕೆಲಸ ಮಾಡು ಅಂತ ಹೇಳೋದಕ್ಕೆ? ಪಬ್ಲಿಕ್ ನಿನ್ ರೈಟ್ಸ್ ಇಲ್ಲ ಕೇಳೋದಕ್ಕೆ.
ನಾನು ಯಾರ ಏನ ನಾನು?
ಆ ನೀನ್ ಯಾರು ನನಗೆ ಕೆಲಸ ಮಾಡೋ ಅಂತ ಹೇಳಕ್ಕೆ?
ಮತ್ ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ನನ್ ಕೆಲಸ ಏನು ಅಂತ ನನಗೆ ಗೊತ್ತು.
ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಗೆ ಇನ್ಚಾರ್ಜ್ ಆಯ್ತಪ್ಪ. ಇಲ್ಲಿ ಏನೇ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಬರೋದು.
ಕಂಪ್ಲೇಂಟ್ ಕೊಡ್ರಿ ಹೋಗಿ ಸ್ಟೇಷನ್ ಅಲ್ಲಿ, ಟೌನ್ ಅಲ್ಲಿ, ಟೌನ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಹೋಗಿ. ಟೌನ್ ಸ್ಟೇಷನ್ ಅಲ್ಲಿ ಕೊಡೋಗಿ ಹೋಗಿ, ಕೊಡೋಗಿ ಹೋಗಿ ಟೌನ್ ಸ್ಟೇಷನ್ ಅಲ್ಲಿ ಮಾತಾಡ್ಕೊಂತೀನಿ ಹೋಗಿ.
ಕೊಟ್ಟೆ ಅಂದ್ರೆ
ಹೋಗ್ ಹೋಗ್ ಕೊಡೋಗಿ ಹೋಗಿ, ಈಗಲೇ ಬನ್ನಿ ಹೋಗಿ ಕೊಡೋಗಿ, ನಾನು ಬರ್ತೀನಿ, ಆಧಾರ್ ಕಾರ್ಡ್ ತಗೋ ಬರ್ತೀನಿ, ಹೋಗಿ ಕೊಡೋಗಿ.
ನಡಿ ಹೋಗೋಣ. ಟೈಮ್ ಬಂದಾಗ ಗೊತ್ತೆ ಏನೋ ಇದಾದ್ರ ಏನೋ ಬಂದ್ಬಿಟ್ಟಲ್ಲಿ ಏನ್ ಕೇಳ್ಬಾರ್ದೇನ್ ದೊಡ್ಡ ತಪ್ಪಲ್ಲಿ?
ಏನ? ಯಾರು? ನಾವು ಇಲ್ಲಿ ಜನ ನಿಂತಿರೋ ಕೇಳ್ಬಾರ್ದು ನಮ್ ತಪ್ಪ?
ಏನ್ ಜನ ನಿಂತ್ಕೊಂಡಾರಲ್ಲಿ?
ಇಲ್ಲಿ ನಿಂತಿರೋ ಕೇಳಿ ನಮ್ ತಪ್ಪ?
ಬಸ್ ಕಳಿಸ್ತಿಲ್ವಾ ಅಲ್ಲಿ?
ಸುಮ್ಮನೆ ರೀ.
ಅದ್ರಲ್ಲೇನೈತೆ?
ಇಲ್ಲ, ಮಾತಾಡ್ಲಿ ಬಿಡ್ರಿ, ಮಾತಾಡಿ ಬಿಡಿ. ಅವ್ರೇನೋ ರೂಲು ಎಲ್ಲ ಕೇಳ್ತಾರಲ್ಲ, ಬರ್ಲಿ ಮಾತಾಡ್ಲಿ. ಯಾವನು ಅಂತಾರಲ್ಲ, ಅದಕ್ಕೆ ಉತ್ತರ ಕೊಡ್ಸಣ. ಯಾವನು ಅಂತಾರಲ್ಲ, ಐತಿಲ್ ಉತ್ತರ ಕೊಡ್ಸಣ.
ಆಯ್ತು, ಕಳ್ಸೋಗ್ರಿ. ಏನ್ ಹಾಕ್ರಿ, ಕಳ್ಸ್ರಿ, ಕಳಿಸ್ರಿ ನೋಡೋಣ.
ಓ ಆಯ್ತ್ರಿ, ಕಳಿಸ್ತೀವಿ.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಿಂಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಹಾ ಏನ ಇನ್ನೊಂದ್ಸರಿ ಹೇಳಿ.
ನೀನ್ ಯಾವ ನನಗೆ ಹೇಳಕ್ಕೆ? ನೀನ್ ಯಾವ ನನಗೆ ಹೇಳಕ್ಕೆ ಕೆಲಸ ಮಾಡೋ ಅಂತ ಹೇಳಕ್ಕೆ?
ಹಾ, ನಾನು ಹೇಳಿಲ್ಲ ನಿಮ್ಗೆ.
ನೀನ್ ಯಾರು ನನಗೆ ಹೇಳಕ್ಕೆ ಕೆಲಸ ಮಾಡೋ ಅಂತ ಹೇಳಕ್ಕೆ? ಮತ್ತೆ ನೀನ್ ಯಾರು ಕೇಳ್ದೆ?
ನೀವ್ ಹೆಂಗ್ ಕೇಳಿದ್ರಿ?
ಏನು ಕೇಳ್ದೆ?
ನೀವ್ ಹೆಂಗ್ ಕೇಳಿದ್ರಿ ನಮ್ಗೆ?
ಏನು ಕೇಳ್ದೆ?
ನೀವ್ ಹೆಂಗ್ ಕೇಳಿದ್ರಿ ನಮ್ಗೆ?
ಯಾಕೆ ಕೇಳ್ಬಾರ್ದು?
ಹಾ ಹಾ, ಆ ಕೆಲಸ ಮಾಡಿ ನೀವು.
ಇದು ಬಸ್ ಸ್ಟ್ಯಾಂಡ್ ಅಪ್ಪ, ಇದು KSRTC ಅಣ್ಣವ್ರೆಲ್ಲ ನಮ್ಮನ್ ಬಿಟ್ಟಿರ್ತಾರೆ.
ನೀವು ನನ್ನೆಲ್ಲ ಕೇಳಕ್ಕೆ, ನನ್ ಕೇಳಕ್ಕಲ್ಲ ಇರೋದು ಕೆಲಸ ಕೊಟ್ಟಿರೋದು.
ಏನೇ ಆದ್ರೂ ನಮ್ಮನ್ ಫಸ್ಟ್ ಕೇಳೋದು. ಅದನ್ನ ಕೇಳೋದು ಫಸ್ಟ್ ನಮ್ಮನ್ ಕೇಳೋದು.
ಹೋಗಿ ನಿಮ್ ನನ್ನೆಲ್ಲ ಕೇಳೋದು.
ನೀವ್ ನಾವು ಕೇಳೋದು ನಮ್ಮನ್ನ, ನಿನ್ನಲ್ಲ ಕೇಳೋದು.
ನೀವು ಹೋಗಿ ನಿಮ್ಮ ಆಫೀಸರ್ ಕೇಳಿ, ನಿಮ್ಮ ಆಫೀಸರ್ ಕೇಳಿ, ನೀವು ಆಫೀಸರ್ ಕೇಳಿ.
ಏ ಬಿಡಿ ಸರ್, ಬಿಡಿ ಸರ್, ಬಿಟ್ಟಾಕಿ ಸರ್. ಅದೇನು ವಾದ ಮಾಡಿದ್ರು?
ಇಲ್ಲ, ಜಾಸ್ತಿ ಮಾತಾಡ್ತಾರೆ ಮೇಡಮ್ ಅವರೇ, ಮಾತಾಡ್ಸಣ, ಮಾತಾಡ್ತಾರೆ.
ನಡೀರಿ ಸರ್, ನಡೀರಿ, ನಡೀರಿ ಈಗ, ನಡೀರಿ ಈಗ.
ಯಾವನು ಅಂತೆ, ಯಾವನ್ ಮಾತಾಡ್ಸಣ?
ಆಯ್ತು, ಸಾಯಂಕಾಲ ನಿನ್ಕಂಡೆ ಮಾಡ್ಕೋ ನೀನು.
ಯಾರು? ನಾನು ಏನು ಮಾಡಬೇಕು ನನಗೆ ಗೊತ್ತಿದೆ. ನಿನ್ನ ಹತ್ರ ನಾನು ಹೇಳಿಸ್ಕೋಬೇಕಾಯಿಲ್ಲಮ್ಮ, ನಿನ್ನ ಹತ್ರ.
ಮತ್ತೆ ನಮ್ಗೆ ಏನ್ ಮಾಡ್ಬೇಕು ಅಂತ, ನನಗೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತೈತೆ.
ಮತ್ತೆ ಹೋಗಿ ನೀವು ನನ್ಗೆ ಯಾಕೆ ಬಂದ್ರಿ ನೀವು ಕ್ವಶನ್ ಮಾಡೋಕ್ಕೆ?
ನಿನ್ನಿಂದ ನಾನು ಕಲಿಯೋ ಅವಶ್ಯಕತೆ ಇಲ್ಲ. ನಾನ್ ಕ್ವಶನ್ ಮಾಡ್ತಲ್ಲ, ನಮ್ ಬಸ್ ಸ್ಟ್ಯಾಂಡ್.
ನಾನು ಆ ಮೇಡಮ್ ಕೇಳಿದ್ದು, ಅವ್ರು ನನ್ಗೆ ಕೇಳಿದ್ದು, ನೀವು ಯಾಕೆ ಕೇಳಕ್ಕೆ ನಮಗೆ?